50 ವರ್ಷ ರಾಜಕಾರಣ ಮಾಡಿದವರು ಸಂವಿಧಾನಕ್ಕೆ ಧಕ್ಕೆ ಬಂದಿದೆ ಅಂತಾರೆ, ಸಂವಿಧಾನಕ್ಕೆ ಧಕ್ಕೆ ಬಂದಿದೆ ಅಂತ. ನಾವು ವೇದಿಕೆ ಮೂಲಕ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಿನ್ನೆಯೂ ಕೇಳಿದ್ವಿ, ಇವತ್ತು ಕೇಳ್ತಾ ಇದ್ದೇವೆ. ತುರ್ತು ಪರಿಸ್ಥಿತಿ ತಂದವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವರ ತಂಡ ರಚನೆ ಮಾಡಿರುವಂಥ ಸಂವಿಧಾನವನ್ನು 80 ಸಾರಿ ತಿದ್ದುಪಡಿ ಮಾಡಿದವರು ಯಾರು? ತ್ರಿವಳಿ ತಲಾಕಿಗೆ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪನ್ನು ನಿರಾಕರಿಸಿ ಶಾಬಾನು ಪ್ರಕರಣದಲ್ಲಿ ಕಾಯ್ದೆನೇ ತಿದ್ದುಪಡಿ ಮಾಡಿದಂಥ ಪುಣ್ಯಾತ್ಮರು ಯಾರು? ತುರ್ತು ಪರಿಸ್ಥಿತಿ ಈ ಭಾರತ ದೇಶದಲ್ಲಿ ಹೇರಿ ಅಲಹಾಬಾದ್ ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪನ್ನು ವಿರೋಧಿಸಿ ತುರ್ತು ಪರಿಸ್ಥಿತಿಯನ್ನು ಭಾರತದ ಮೇಲೆ ಹೇರಿ ಭಾರತದ ಸಂವಿಧಾನಕ್ಕೆ ಧಕ್ಕೆ ತಂದಿರುವಂಥ ಪುಣ್ಯಾತ್ಮರು ಯಾರು ಅನ್ನುವ ವಿಚಾರಗಳು ಸಾರ್ವತ್ರಿಕವಾಗಿ ಚರ್ಚೆ ಆಗಬೇಕಾದಂಥ ಅವಶ್ಯಕತೆಗಳಿದೆ. ಕಾಂಗ್ರೆಸ್ಸಿನ ಖರ್ಗೆ ಅಂತ ಹಿರಿಯ ಮುಖಂಡರು ಒಂದ್ಸಾರಿ ನೆನಪು ಮಾಡಿಕೊಳ್ಬೇಕು. ತುರ್ತು ಪರಿಸ್ಥಿತಿ ತರುವುದರ ಮೂಲಕ ಈ ದೇಶದ ವಾಕ್ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯಗಳೆಲ್ಲವನ್ನ ಎಲ್ಲದಕ್ಕೂ ಧಕ್ಕೆ ಮಾಡಿ ಅಟಲ್ಜಿಯವರು, ಅಡ್ವಾಣಿಜಿಯವರು, ಜಯಪ್ರಕಾಶ್ ನಾರಾಯಣರಂಥ ಹಿರಿಯರನ್ನು ಜೈಲಿಗೆ ತಳ್ಳಿದಂಥ ಪುಣ್ಯಾತ್ಮರಿಗೆ ಇವತ್ತು ಸಂವಿಧಾನಕ್ಕೆ ಧಕ್ಕೆ ತಂದಿದೆ ಅನ್ನುವಂಥ ಮಾತಾಡಲಿಕ್ಕಿರುವಂಥ ನೈತಿಕವಾದಂಥ ಶಕ್ತಿ ಆದರೂ ಏನು ಅನ್ನುವಂಥ ಚರ್ಚೆ ಇಡೀ ದೇಶ ಮತ್ತು ರಾಜ್ಯದಲ್ಲಿ ನಡೀತಾ ಇದೆ ಅಂತ ಅನ್ಸುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ತಾ ಇರೋದು ಕೇವಲ ರಾಜಕಾರಣಕ್ಕೆ ಬಿಟ್ಟರೆ ಬೇರೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎದುರುಗಡೆ ಒಬ್ಬ ಸಾಮಾನ್ಯನ ನಿಲ್ಲಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದವರು ಯಾರು ಕೇಳಿದ್ರೆ ಕಾಂಗ್ರೆಸ್ ಪಕ್ಷ ಅಂತೇಳಿ ಇತಿಹಾಸ ಹೇಳುತ್ತೆ. ನೂರಾರು ಎಕರೆ ಜಾಗದಲ್ಲಿ ಅನೇಕ ರಾಷ್ಟ್ರ ನಾಯಕರ ಸ್ಮಾರಕಗಳಾದಾಗ ಇಲ್ಲಿಗೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 10 ಅಡಿ ಜಾಗ ಕೊಡದಿರುವಂಥ ಪುಣ್ಯಾತ್ಮರು ಯಾರು ಕೇಳಿದ್ರೆ ನೇರವಾಗಿ ಕಾಂಗ್ರೆಸ್ ಸರ್ಕಾರದ ಕಡೆ ಇವತ್ತು ಬೊಟ್ಟು ಮಾಡುತ್ತೆ ಜಗತ್ತು. ಅವರ ಸಂಸ್ಕಾರ ಮಾಡ್ಲಿಕ್ಕೆ 10 ಅಡಿ ಜಾಗ ದೆಹಲಿಯಲ್ಲಿ ಕೊಟ್ಟಿಲ್ಲ, ಮುಂಬೈಗೆ ಸಾಗಿಸ್ಬೇಕಾಯ್ತು. ಇಂಥ ಹಿನ್ನೆಲೆಯಲ್ಲಿ ಇವತ್ತು ಕೇವಲ ರಾಜಕಾರಣಕ್ಕೋಸ್ಕರ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಉಲ್ಲೇಖ ಮಾಡುವಂಥ ಪರಿಪಾಠವನ್ನು ಕಾಂಗ್ರೆಸ್ ಸರ್ಕಾರ ಇಟ್ಟುಕೊಂಡಿದೆ ಅನ್ನೋದನ್ನು ಗಮನಿಸಬೇಕಾದಂಥ ಅವಶ್ಯಕತೆಗಳಿದೆ. ನರೇಂದ್ರ ಮೋದಿ ಅವರು ಬಂದ ನಂತರ 370ಯನ್ನು ರದ್ದು ಮಾಡಿ ನಾನೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವೂ ಸೇರಿದಂತೆ ಮೀಸಲಾತಿ ಬಗ್ಗೆ ಒಲವುಳ್ಳಂಥ ಎಲ್ಲ ಮುಖಂಡರಿಗೆ ವಿನಂತಿ ಮಾಡ್ತೇನೆ. ಕಾಶ್ಮೀರದಲ್ಲಿ ಮೀಸಲಾತಿ ಇರಲಿಲ್ಲ, ಕಾಶ್ಮೀರದಲ್ಲಿ ಪ್ರಜಾಸತ್ತಾತ್ಮಕವಾದ ಆಡಳಿತ ಇರಲಿಲ್ಲ, ಭಯೋತ್ಪಾದಕರ ಆಡಳಿತ ನಡೀತಾ ಇತ್ತು. ಅದನ್ನು ಸರಿದಾರಿಗೆ ತಂದು ಅಲ್ಲಿ ರಾಷ್ಟ್ರೀಯತೆ ಬೀಜವನ್ನು ಬಿತ್ತಿ ಅಲ್ಲಿ ಮೀಸಲಾತಿಯನ್ನು ತಂದು 32,000 ಕೋಟಿ ರೂಪಾಯಿ ಕಾಮಗಾರಿಗೆ ಚಾಲನೆ ಕೊಟ್ಟು ಇವತ್ತು ಕಾಶ್ಮೀರ ಅನ್ನೋದು ಒಂದು ಸ್ವಿಟ್ಜರ್ಲ್ಯಾಂಡ್ಗೆ ಸಮಾನವಾಗಿದೆ ಅನ್ನುವಂಥ ಭಾವನೆ ಬರುವಂಥ ವಾತಾವರಣ ಬಂತಲ್ಲ ಈ ದೇಶದಲ್ಲಿ. ಅದಕ್ಕೆ ಕಾರಣೀಭೂತರಾದವರು ನರೇಂದ್ರ ಮೋದಿ ಅಂತೇಳಿ ಒಂದು ಕಾಲದಲ್ಲಿ ಕಲ್ಲು ಹೊಡೆದ ಅಪರಾಧಿ ಸ್ಥಾನದಲ್ಲಿದ್ದ ಯುವಕರು ಸಾರ್ವತ್ರಿಕವಾಗಿ ಮೋದಿಯನ್ನ ಪ್ರಶಂಸೆ ಮಾಡುವಂಥ ಮಟ್ಟಕ್ಕೆ ಕಾಶ್ಮೀರ ಬದಲಾಗಿದೆ. ಯಾರ ಕಾರಣ ಇದು? ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು, ರಾಜಕಾರಣಕ್ಕೋಸ್ಕರ ಏನಾದ್ರು ಮಾಡಬೇಕು, ಏನನ್ನಾದ್ರೂ ಮಾಡಬೇಕು ಅನ್ನುವಂಥ ಕಲ್ಪನೆಗಳನ್ನು ಬದಿಗೊತ್ತಿ ದೇಶದ ಐಕ್ಯತೆ ಮತ್ತು ಸಮಗ್ರತೆ ಬಗ್ಗೆ ಗಮನ ಕೊಡಬೇಕಾದಂಥ ಅವಶ್ಯಕತೆ.
ಯಾರು ಕೇಳಿದರೆ ಇದೇ ಕಾಂಗ್ರೆಸ್ ಪಕ್ಷದ ಮುಖಂಡರು ಅಂತೇಳಿ ಇತಿಹಾಸ ಹೇಳುತ್ತೆ. ಅಂಥ ಸಂದರ್ಭದಲ್ಲಿ ಮತ್ತೆ ಭಾರತವನ್ನು ಒಂದುಗೂಡಿಸಿದ್ದು ಯಾರು ಕೇಳಿದರೆ ನರೇಂದ್ರ ಮೋದಿ ಅವರು ಅಂತೇಳಿ ದಾಖಲೆಗಳು ಹೇಳ್ತವೆ. ಹಾಗಾಗಿ ಒಂದು ಕಾಲದಲ್ಲಿ ಭಾರತವನ್ನು ಒಡೆದವರು ಇಂದು ಭಾರತವನ್ನು ಜೋಡಿಸಿದ ನಂತರ ಮತ್ತೆ ಭಾರತ ಜೋಡಿಸಿ ಅಂತ ಹೇಳುವಂಥ ಯಾತ್ರೆ ಮಾಡುವುದು ಕೇವಲ ರಾಜಕಾರಣದ ನಾಟಕ ಅಲ್ಲದೆ ಬೇರೇನೂ ಅಲ್ಲ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ನಾನು ಒಂದು ಮಾತನ್ನು ನಿನ್ನೆ ಹೇಳಿದ್ದೆ, ಇವತ್ತು ಉಲ್ಲೇಖ ಮಾಡಬೇಕು. ಜಯದೇವ್ ಹಾಸ್ಪಿಟ್ಲನ್ನು ಒಂದ್ಸಾರಿ ಭೇಟಿ ಕೊಟ್ಟಂತ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು, ಅವರು ಮುಖ್ಯಮಂತ್ರಿ ಆಗಿರುವ ಕಾಲದಲ್ಲಿ ಹೋಗಿ ಜಯದೇವ್ ಆಸ್ಪತ್ರೆಗೆ ಬಡವರ ಸೇವೆ ಮಾಡಲಿಕ್ಕಾಗತ್ತೆ, ರಾಜ್ಯದಲ್ಲಿ ಇಂಥ ಮತ್ತೊಂದು ಆಸ್ಪತ್ರೆ ಯಾಕೆ ನಿರ್ಮಾಣ ಆಗಿಲ್ಲ ಅಂತ ಉದ್ಗರಿಸಿದ್ರಂತೆ. ಕೇಂದ್ರ ಸರ್ಕಾರದಿಂದ 15 ಜನ ಎಂಪಿಗಳ ತಂಡ ಬಂದು ಜಯದೇವ್ ಆಸ್ಪತ್ರೆಯನ್ನು ಪರಿಶೀಲನೆ ಮಾಡಿ ಇದ್ರ ಯಾರ ಮಾಲಕತ್ವ ಅಂತ ಕೇಳಿದ್ರಂತೆ. ಅಂಥ ಬಡವರಿಗೆ ಹೃದಯವನ್ನು ಕಟ್ಟಿಕೊಟ್ಟಂಥ ಜಯದೇವ್ ಆಸ್ಪತ್ರೆಯ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇರುವಂಥ ಡಾಕ್ಟರ್ ಮಂಜುನಾಥ್, ದೇವೇಗೌಡರ ಕುಟುಂಬ ಅನ್ನೋ ಒಂದೇ ಕಾರಣಕ್ಕೆ ಅವರ ವೃತ್ತಿಯನ್ನು ಅವರನ್ನು ಕೆಳಗಿಳಿಸಿದ್ದು ಮಾತ್ರ ಅಲ್ಲ, ಆ 15 ವರ್ಷಗಳು ಅವರು ಯಾವ ಬಡವರಿಗೋಸ್ಕರ ಬದುಕನ್ನು ಸಮರ್ಪಣೆ ಮಾಡಿದರೋ ಅವ್ರ ಮೇಲೆ ತನಿಖೆ ಮಾಡುವಂಥ ಒಂದು ಕುಕೃತ್ಯಕ್ಕೆ ಸಿದ್ದರಾಮಯ್ಯನವರು ಸರ್ಕಾರ ಇಳಿದಿದ್ದು ರಾಜಕಾರಣವನ್ನು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ ಅನ್ನೋದಕ್ಕೆ ಒಂದು ದೃಷ್ಟಾಂತ ಅಂತ ನನಗನ್ಸುತ್ತೆ. ಹಾಗಾಗಿ ಒಂದು ಸರಿದಾರಿಯಲ್ಲಿ ಹೋಗಬೇಕಾದಂಥ ಒಂದು ರಾಜ್ಯ ಸರ್ಕಾರ ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿ, ಜನರಿಂದ ಆಯ್ಕೆಯಾಗಿ 136 ಸೀಟುಗಳನ್ನು ಪಡೆದು ಜನಹಿತದ ಕಡೆ ಗಮನ ಕೊಡಬೇಕಾದಂಥ ಒಂದು ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿ ರಾಜಕೀಯ ದ್ವೇಷಕ್ಕೆ ಕಾರಣವಾಗ್ತಿರುವಂಥ ದುಸ್ಥಿತಿಯನ್ನು ಇವತ್ತು ಕಾಣುವಂಥ ಪರಿಸ್ಥಿತಿಗಳು ನಮ್ಮಲ್ಲಿ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹಪಡಿಸ್ತೇನೆ, ರಾಜಕಾರಣಕ್ಕಿಂತಲೂ ಹೆಚ್ಚಾಗಿ ರಾಷ್ಟ್ರೀಯತೆ ಬಗ್ಗೆ, ರಾಷ್ಟ್ರದ ಐಕ್ಯತೆ ಬಗ್ಗೆ, ಸಂವಿಧಾನದ ಬಗ್ಗೆ ಗಮನ ಕೊಡಬೇಕು. ನೀವು ಅದನ್ನೆಲ್ಲ ಬಿಟ್ಟು ಸಂವಿಧಾನವನ್ನು ರಾಜಕೀಯಗೊಳಿಸುವಂಥ ಕೆಲಸವನ್ನು ಕೈ ಬಿಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ, ಇವತ್ತಿನ ಒಟ್ಟು ರಾಜಕಾರಣದ ಪರಿಸ್ಥಿತಿಯಲ್ಲಿ ನಿಶ್ಚಯವಾಗಿ ರಾಜ್ಯದ ಪ್ರತಿಯೊಬ್ಬ ಯುವಕರು, ಪ್ರತಿಯೊಬ್ಬ ಮಹಿಳೆ, ದೇಶದಲ್ಲಿರುವಂಥ ಪ್ರತಿಯೊಂದು ಯುವ ಜನಾಂಗವೂ ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಬೇಕು ಅನ್ನುವಂಥ ಕನಸು ಕಾಣುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿರುವಂಥ ಎಲ್ಲ ಸ್ಥಾನಗಳನ್ನು ಗೆಲ್ತದೆ ಅನ್ನೋದು ನನ್ನ ವಿಶ್ವಾಸ. ಮೊನ್ನೆ ಸಿದ್ದರಾಮಯ್ಯನವರು ಕೇಳಿದರು, ನಿಮ್ಮಾಗ ನಾವು 28 ಗೆಲ್ತೇವೆ ಅಂತ ಹೇಳಿಲ್ಲ, ನಾವು 20 ಗೆಲ್ತೇವೆ ಅಂತ ಹೇಳಿದರು. ನಾನು ಹೇಳಿದೆ, ನಾವು 25 ಗೆದ್ದವರು, 25 ಗೆದ್ದವರು, 26 ನಮ್ಮ ಬೆಂಬಲಿತ ಅಭ್ಯರ್ಥಿ ಸುಮಲತಾ, 27 ಪ್ರಜ್ವಲ್ ರೇವಣ್ಣ ಅವರು ನಮ್ಮ ಪಾರ್ಟಿ ಜಾಯಿಂಟ್ ಆದವರು, ಇವತ್ತು ಬೆಂಬಲ ಇದ್ದವರು. 27 ಆಯ್ತಲ್ಲ, ಒಂದು ನೀವು ಗೆದ್ದವರು. ನೀವು ಒಂದು ಗೆದ್ದವರು 20 ಗೆಲ್ತೇವೆ ಅಂತ ಹೇಳುವಾಗ 27 ಗೆದ್ದು ನಾವು 28 ಗೆಲ್ತೇವೆ ಅಂದ್ರೆ ತಪ್ಪೇನು ಅಂತ ಕೇಳಿದ್ದೆ ನಾನು. ಒಟ್ಟು ವಾತಾವರಣದಲ್ಲಿ ಇವತ್ತು ನಿಶ್ಚಯವಾಗಿ 28ಕ್ಕೆ 28 ಗೆಲ್ತೇವೆ ಅನ್ನುವಂಥ ಭಾವನೆ ಬಂದಿರುವಂಥ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯಿಂದ ಮಂಗಳೂರನ್ನು ನಾವು ಗೆಲ್ತೇವೆ, ಬಹಳ ಅಂತರದಲ್ಲಿ ಗೆಲ್ತೇವೆ ಅನ್ನುವಂಥ ವಿಶ್ವಾಸವನ್ನು ಹೊಂದಿದ್ದೇವೆ.